ಎರಡ್ ಸಾವಿರದ ಇಪ್ಪತ್ತರ ಆರಂಭದಲ್ಲಿ ನಮ್ಮ ದೇಶದಲ್ಲಿ ಕೊರೋನಾ ಯಥೇಚ್ಛವಾಗಿ ಹಬ್ಬಲು ಆರಂಭಿಸಿತ್ತು ಸೋಂಕಿತರ ಕುಟುಂಬದವರೇ ನಮಗೆ ಮೃತದೇಹ ಬೇಡ ಎಂದು ಹೇಳಿ ಕೈ ತೊಳೆದುಕೊಂಡ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇವೆ ಜನರ ಮನಸ್ಸಿನಲ್ಲಿ ಸೋಂಕಿನ ಬಗ್ಗೆ ಹತ್ತಾರು ಅಪನಂಬಿಕೆಗಳು ಹುದುಗಿದ್ದಾಗ ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದೆ ಬಂದವರೇ ನಮ್ಮ ನೆಚ್ಚಿನ ಜನಪ್ರಿಯ ಸಂಸದರಾದ ಸನ್ಮಾನ್ಯ ಡಿಕೆ ಸುರೇಶ್ ಅವರು ಕೊರೋನಾ ಮೊದಲ ಅಲೆಯಲ್ಲಿ ಕನಕಪುರದ ನರಸಿಂಹ ಶೆಟ್ಟಿ ಎಂಬುವರು ದುರಾದೃಷ್ಟವಶಾತ್ ಕೊರೋನಾ ಮಾರಿಗೆ ಪ್ರಾಣ ತೆತ್ತಿದ್ದರು ಆ ವೇಳೆಯಲ್ಲಿ ಅವರ ಮೃತದೇಹವೇ ನಮಗೆ ಬೇಡ ಎಂಬ ರೀತಿಯ ಮಾತುಗಳು ಅವರ ಕುಟುಂಬದವರಿಗೆ ಕೇಳಿಬಂದಿತ್ತು ಆಗ ನಮ್ಮೂರಿನ ಪಾರ್ಥಿವ ಶರೀರಕ್ಕೆ ನಾವೇ ಅಂತ್ಯಕ್ರಿಯೆ ಮಾಡ್ತೇವೆ ಎಂದು ಮುಂದೆ ಬಂದ ಸ್ವತಃ ಕೆ ಸುರೇಶ್ ಅವರೇ ಪಿಪಿಇ ಕಿಟ್ ಧರಿಸಿ ಬಂದು ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸೋಂಕಿತ ಮೃತದೇಹಕ್ಕೆ ಮುಕ್ತಿ ನೀಡಿದರು ಈ ರೀತಿ ಸಾಮಾಜಿಕ ಜೀವನದಲ್ಲಿರುವ ಗಣ್ಯರೊಬ್ಬರು ಸೋಂಕಿತ ವ್ಯಕ್ತಿಯ ಅಂತ್ಯ ಸಂಸ್ಕಾರ ಮಾಡಿದ ಮೊದಲ ನಿದರ್ಶನವಾಗಿತ್ತು ಎಲ್ಲರಿಗೂ ಪ್ರೀತಿ ಹಾಗೂ ಗೌರವ ಕೊಡುವುದು ಎಂದರೆ ಇದೇ ಅಲ್ವಾ